ಸಭಾಧ್ಯಕ್ಷರೇ, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಹಿರೇಬೆಣಕಲ್ ಗ್ರಾಮದ ಮೌರ್ಯರ್ ಗುಡ್ಡ ಒಂದು ಪ್ರವಾಸೋದ್ಯಮ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಮೌರ್ಯರ ಕಾಲದಿಂದ ಕೂಡ ಒಂದು ಐತಿಹಾಸಿಕ ಸ್ಥಳ ಅದು ಮತ್ತು ಬೌದ್ಧ ಧರ್ಮದ ಒಂದು ಪ್ರಸಾರ ಆಗಿರ್ಬೋದು, ಚಕ್ರವರ್ತಿ ಅಶೋಕರ ಒಂದು ಶಿಲಾಶಾಸನಗಳು ಒಳಗೊಂಡಿರುವಂತಹ ಒಂದು ಆ ಪ್ರದೇಶದ ಬಗ್ಗೆ ಇತ್ತೀಚೆಗೆ ಮಂತ್ರಿಗಳಲ್ಲಿಗೆ ಕಳೆದ ಒಂದು ಜೂನ್ ತಿಂಗಳಲ್ಲಿ ಬಂದಿರಬೇಕು. ಜೂನ್ ತಿಂಗಳಲ್ಲಿ ಎಚ್ ಕೆ ಪಾಟೀಲ್ರು ಅಲ್ಲಿಗೆ ಮಾಧ್ಯಮದವರು ಮತ್ತು ಎಲ್ಲ ಲೋಕಲ್ ಬಾಡಿ ಅವರೆಲ್ಲರೂ ಕರೆದು ಮೀಟಿಂಗ್ ಮಾಡಿದ್ರು. ಬಟ್ ಅದರ ಅಭಿವೃದ್ಧಿ ಕುರಿತು ಅವರು ಏನು ಉತ್ತರ ಕಳಿಸಿದ್ದಾರೆ ರೈಟಿಂಗ್ ಅಲ್ಲಿ, ಜಸ್ಟ್ ಅಂದ್ರೆ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಇದೆ. ಬಟ್ ನಿರ್ದಿಷ್ಟವಾಗಿ ಯಾವ ಮಟ್ಟಕ್ಕೆ ಅದನ್ನ ನಾವು ಅಭಿವೃದ್ಧಿ ಮಾಡಬೇಕು, ಯಾಕಂದ್ರೆ ಇಡೀ ಇವತ್ತು ತಾತ್ಕಾಲಿಕವಾಗಿ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಅದು ಸೇರ್ಪಡೆ ಆಗಿದೆ. ಅದನ್ನ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಮಾಡ್ಬೇಕನ್ನೋ ಯೋಜನೆಗಳು ಅವ್ರ ಮುಂದೆ ಏನಿದೆ ಅನ್ನೋದನ್ನ ಅವರು ತಿಳಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೆ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಅತ್ಯಂತ ಮಹತ್ವದ ಹಾಗೂ ಕರ್ನಾಟಕ ಹೆಮ್ಮೆ ಪಡ್ತಕ್ಕಂಥ ಸ್ಥಳದ ಬಗ್ಗೆ, ಅದರ ಅಭಿವೃದ್ಧಿ ಬಗ್ಗೆ ಹಾಗೂ ಸರ್ಕಾರ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಗಮನವನ್ನು ಸೆಳೆದಿದ್ದಾರೆ. ಬಹುಶಃ ಹಿರೇಬೆಣಕಲ್ ಇದು ಐತಿಹಾಸಿಕ ಸ್ಥಳ ಅಲ್ಲ, ಇದು ಪ್ರಾಗೈತಿಹಾಸಿಕ ನೆಲೆ. ಕ್ರಿಸ್ತಿ ಶಕ ಪೂರ್ವ 2800ರಿಂದ ಕ್ರಿಸ್ತಿ ಶಕ 2200ರ ಕಾಲಕ್ಕೆ ಸೇರುವ ಅಂದಾಜು 400 ಅಧಿಕ ಬೃಹತ್ ಶಿಲಾಯುಗದ ಕಾಲದ ಆದಿಮಾನವನ ಶಿಲಾ ಸಮಾಧಿಗಳಿವೆ ಇಲ್ಲಿ. ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ಮೇಲೆ ಹೋಗೋದಕ್ಕೆ ಆಗಲಿಲ್ಲ, ಬಹಳ ಎತ್ತರಕ್ಕೆ ಹೋಗ್ಬೇಕಾಗಿತ್ತು ಅವತ್ತು, ಅನಿವಾರ್ಯ ಕಾರಣಗಳಿಂದ ಆಗಲಿಲ್ಲ. ನಾನು ಆ ಮಾಹಿತಿಯನ್ನು ಸ್ವಲ್ಪ ವಿವರವಾಗಿ ಈ ಸದನಕ್ಕೆ ಹಂಚಿಕೆ ಮಾಡ್ಕೋಬೇಕಂತೀನಿ. ಸುಮಾರು 3000 ವರ್ಷಗಳಿಂದಲೂ ಅಚಲವಾಗಿ ನಿಂತಿರುವುದು ಅಂದಿನ ವಾಸ್ತು ತಂತ್ರಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಬಂಡೆಗಳನ್ನು ಚೌಕ ಆಯತಾಕಾರದಲ್ಲಿ ಕತ್ತರಿಸಿ ಅವುಗಳನ್ನು ಒಂದಕ್ಕೊಂದು ಆಸರೆಯಾಗಿ ನಿಲ್ಲಿಸಿ
जस्ट 49 रुपीज में, 49 में आप अपना कोर्स सेलिंग बिजनेस स्टार्ट कर सकते हैं। जी हाँ।
ಕತ್ತರಿಸಿ ಅವುಗಳನ್ನು ಒಂದಕ್ಕೊಂದು ಆಸರೆಯಾಗಿ ನಿಲ್ಲಿಸಿ ಕಿಂಡಿ ಸಹಿತ ಶಿಲಾಕೋಣೆಗಳ ಡಾಲ್ಮೆನ್, ಕಿಂಡಿ ರಹಿತ ಮತ್ತು ಪೆಟ್ಟಿಗೆ ಆಕಾರದ ಸಮಾಧಿಗಳು, ಸ್ವಸ್ತಿಕ್ ತಲವಿನ್ಯಾಸದ ಸಮಾಧಿಗಳು, ಜೋಡಿ ಶವ ಸಮಾಧಿಗಳು, ಒಂದು ಬದಿ ತೆರೆದ ಶವಪೆಟ್ಟಿಗೆಗಳು, ವೃತ್ತಾಕಾರದ ಶವಪೆಟ್ಟಿಗೆಗಳು ಮುಂತಾದ ರೀತಿಯ ಸಮಾಧಿಗಳು ಇಲ್ಲಿವೆ. ಎರಡೂ ಸಮಾಧಿಗಳ ಮುಂದೆ ಬೃಹದಾಕಾರದ ಕಲ್ಲು ಗೊಂಬೆಗಳಿವೆ. ಇವುಗಳನ್ನು ನವಶಿಲಾಯುಗ ಮತ್ತು ಕಬ್ಬಿಣ ಯುಗದ ನಡುವಿನ ಪರಿವರ್ತನೆ ಕಾಲದ್ವೆಂದು ಅಂದಾಜು ಮಾಡಲಾಗಿದೆ. ಈ ತಾಣವಿರುವ ಗುಡ್ಡದ ನಿರ್ದಿಷ್ಟ ಹೆಸರು ಮಯೂರರ ಗುಡ್ಡವೆಂದು ಕರೆಯಲಾಗುತ್ತದೆ. ಆ ಹೆಸರಿನಿಂದ ಅದು ಪ್ರಸಿದ್ಧಿಯಾಗಿದೆ. ಹಿರೇಬೆಣಕಲ್ನಲ್ಲಿ ಸಮಾಧಿಗಳ ಸುತ್ತಮುತ್ತಲಿನ ಗವಿ ಕಲ್ಲಾಸರೆಗಳಲ್ಲಿ ಶಿಲಾಯುಗದ ವರ್ಣಚಿತ್ರಗಳಿವೆ. ಅವುಗಳಲ್ಲಿ ಅಶ್ವ ಸವಾರರ, ಎತ್ತು, ಜಿಂಕೆ, ಮನುಷ್ಯ, ಸಮೂಹ ನೃತ್ಯ, ಬೇಟೆ ಮುಂತಾದ ಚಿತ್ರಗಳಿವೆ. ಇಲ್ಲಿಯ ಎರಡನೇ ಕಲ್ಲಾಸರೆಯಲ್ಲಿ ಬಾಲ ಉದ್ದವಿರುವ ಹೆಬ್ಬಾವಿನ ಚಿತ್ರಗಳು ದೇಶದ ಬಂಡೆ ಚಿತ್ರಗಳಲ್ಲಿಯೇ ಬೃಹತ್ ಪ್ರಮಾಣದ್ದಾಗಿದೆ. ಹೀಗೆ ಹಿರೇಬೆಣಕಲ್ ದೇಶ ವಿದೇಶದ ಇತಿಹಾಸಕಾರರು, ಪುರಾತತ್ವ ಶಾಸ್ತ್ರಜ್ಞರನ್ನು ಆಕರ್ಷಿಸುತ್ತಿದೆ. ಈ ಪ್ರಾಗೈತಿಹಾಸಿಕ ನೆಲೆಯು ರಾಷ್ಟ್ರೀಯ ಸಂರಕ್ಷಿತ ಸ್ಮಾರಕವಾಗಿದೆ. ASIಗೆ ಇದು ಸಂಬಂಧ ಬರ್ತದೆ. ಕೇಂದ್ರ ಸಂಸ್ಕೃತಿ ಮಂತ್ರಾಲಯದ ಅಧೀನದಲ್ಲಿರುವ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಕಾರ್ಯವ್ಯಾಪ್ತಿಗೆ ಒಳಪಡುತ್ತದೆ. ಈ ನೆಲೆಗಳ ಸಂರಕ್ಷಣೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಜವಾಬ್ದಾರಿಯಾಗಿರುತ್ತದೆ. ನಮ್ಮ ಸ್ಮಾರಕಗಳ ದರ್ಶನ ಮತ್ತು ಅವುಗಳ ಸಂರಕ್ಷಣೆಗಾಗಿ ರಾಜ್ಯಾದ್ಯಂತ ಪ್ರವಾಸವನ್ನು ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ದಿನಾಂಕ 17/6/2025ರಂದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆ ಸ್ಥಳಕ್ಕೆ ನಾನು ಭೇಟಿ ನೀಡಿ ಸ್ಥಳೀಯ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ, ಮಾಧ್ಯಮ ಪ್ರತಿನಿಧಿಗಳು, ಇತಿಹಾಸ ಆಸಕ್ತರೊಡನೆ ನಡೆಸಿರ್ತಕ್ಕಂಥ ಸಂವಾದದ ಸಂದರ್ಭದಲ್ಲಿ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯನ್ನು ಸಂರಕ್ಷಿಸಿ ಮೂಲಭೂತ ಸೌಕರ್ಯಗಳೊಂದಿಗೆ ಬಹುಮುಖ್ಯ ಪ್ರವಾಸಿ ತಾಣವನ್ನಾಗಿಸುವ ನಿಟ್ಟಿನಲ್ಲಿ ವಿಶ್ವ ಪರಂಪರೆ ಸಮಿತಿಯ ಅನುಮೋದನೆಯನ್ವಯ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯನ್ನು 13/8/2021ರಲ್ಲಿ ವಿಶ್ವ ಪರಂಪರೆ ತಾಣಗಳ ತಾತ್ಕಾಲಿಕ ಪಟ್ಟಿಗೆ ಇದನ್ನು ಸೇರ್ಪಡೆ ಮಾಡಲಾಗಿದೆ. ಸರ್ಕಾರದ ಆದೇಶ TOR 122 ದಿನಾಂಕ 21/1/2025 ಅನ್ವಯ ಹಿರೇಬೆಣಕಲ್ ಪ್ರಾಗೈತಿಹಾಸ ನೆಲೆಯ ತಾಣವನ್ನು ವಿಶ್ವ ಪರಂಪರೆಯ ತಾಣಗಳ ಅಂತಿಮ ಪಟ್ಟಿಗೆ ಸೇರ್ಪಡೆಗೊಳಿಸಲು ಡೋಸಿಯರನ್ನು ಮತ್ತು ಸೈಟ್ ಮ್ಯಾನೇಜ್ಮೆಂಟ್ ಪ್ಲಾನನ್ನು INTACH Indian National Trust for Art and Culture Heritage Bangalore ಇವರ ಮೂಲಕ ಅಂದಾಜು 52 ಲಕ್ಷಗಳ ವೆಚ್ಚದಲ್ಲಿ ಕೈಗೊಳ್ಳಲು ಈಗಾಗಲೇ ನಾವು ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆ ಪಾರದರ್ಶಕ ಅಧಿನಿಯಮ ಕಲಮು 4 4G ready ವಿನಾಯಿತಿಯನ್ನು ನೀಡಲಾಗಿದೆ. ಈ ಆದೇಶದನ್ವಯ ಪುರಾತತ್ವ ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯು Indian National Trust for Art and Culture Heritage ಇವರಿಗೆ 11/2/2025 ಕಾರ್ಯಾದೇಶವನ್ನು ನೀಡಿದ್ದೇವೆ. ಹಾಗೂ ದಿನಾಂಕ 16/2/2025 ಉಭಯತ್ರಯರು ಒಡಂಬಡಿಕೆ ಸಹಿ ಮಾಡಲಾಗಿದೆ. ಈ ಕಾರ್ಯ ಸದ್ಯ ಪ್ರಗತಿಯಲ್ಲಿದೆ. ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯ ಕುರಿತು ಸ್ಥಳೀಯರು ಸಹಕಾರದೊಂದಿಗೆ ಹೆಚ್ಚಿನ ಸಂಶೋಧನೆ ಮತ್ತು ಅಧ್ಯಯನ ಮಾಡಲು ತಜ್ಞರನ್ನು ಒಳಗೊಂಡ ಹಿರೇಬೆಣಕಲ್ ಪ್ರಾಗೈತಿಹಾಸಿಕ ನೆಲೆಯ ಸಂಶೋಧನಾ ಸಮಿತಿಯನ್ನು ರಚಿಸುವ ಕುರಿತು ಸರ್ಕಾರ ಪರಿಶೀಲನೆ ಮಾಡ್ತಾ ಇದೆ. ಹಿರೇಬೆಣಕಲ್ನಲ್ಲಿ ಸಮಾಧಿಗಳು ಮತ್ತು ಸಮಾಧಿಗಳ ಸುತ್ತಮುತ್ತಲಿನ ಗವಿ ಕಲ್ಲಾಸರಗಳಲ್ಲಿ ಶಿಲಾಯುಗದ ವರ್ಣಚಿತ್ರಗಳು ದೇಶದ ಬಂಡೆ ಚಿತ್ರಗಳಲ್ಲಿಯೇ ಬೃಹತ್ ಪ್ರಮಾಣವಾಗಿದ್ದು, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಅನುಮತಿಯನ್ನು ಪಡೆದು ಪ್ರಖ್ಯಾತ ಛಾಯಾಚಿತ್ರಗಾರರಿಂದ ಛಾಯಾಚಿತ್ರವನ್ನು ಸೆರೆ ಹಿಡಿಯಲಾಗಿದೆ. ಈ ಛಾಯಾಚಿತ್ರದ ಪ್ರದರ್ಶನವನ್ನು ಇದೇ ಅಧಿವೇಶನದ ಸಂದರ್ಭದಲ್ಲಿ ವಿಧಾನಸೌಧದ ಕಟ್ಟಡದಲ್ಲಿ ಏರ್ಪಡಿಸಲಾಗುವ ಎಕ್ಸಿಬಿಷನ್, ತಮ್ಮ ಅನುಮತಿಯಿಂದ ಏರ್ಪಾಡು ಮಾಡ್ತಕ್ಕಂಥ ಎಕ್ಸಿಬಿಷನ್ ಅನ್ನು ಕೈಗೊಳ್ತಾ ಇದ್ದೇವೆ. 2024-25ನೇ ಸಾಲಿನ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆಯಿಂದ ಹಿರೇಬೆಣಕಲ್ ಐತಿಹಾಸಿಕ ಪ್ರವಾಸಿ ತಾಣವನ್ನು ಸಂಪರ್ಕಿಸುವ ಮಾರ್ಗಗಳಲ್ಲಿ ಹೋರ್ಡಿಂಗ್, ಸೈನೇಜ್ ಮತ್ತು ಮಾಹಿತಿ ಫಲಕಗಳನ್ನು ಪ್ರವಾಸಿಗರ ಅನುಕೂಲಕ್ಕಾಗಿ ಅಳವಡಿಸಲಾಗಿದೆ. ಮೌರ್ಯರ ಗುಡ್ಡವನ್ನು ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸಿ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರದಿಂದ ನಿರಾಕ್ಷೇಪಣೆ ಪತ್ರ ಪಡೆದು ಇಲಾಖೆಯ ಆಯವ್ಯಯದಲ್ಲಿಯೂ ನೂತನ ಕಾಮಗಾರಿ ಕೈಗೊಳ್ಳಲು ಒದಗಿಸಿರುವ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಕೈಗೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಅದರ ಜೊತೆಗೆ ಅಧ್ಯಕ್ಷರೇ, ತಮಗೂ ಆಶ್ಚರ್ಯ ಆಗ್ಬೋದು, ಮೊನ್ನೆ CC ಪಾಟೀಲರು ನಾವು ಲಕ್ಕುಂಡಿಗೆ ಹೋದಾಗ ನಮಗೆ ಅದು ಬಹಳ ದೊಡ್ಡ ಆಶ್ಚರ್ಯ ಅನಿಸ್ತಿತ್ತು. ಕೆಲವು ಇಲ್ಲಿ ಆ ಗುಡ್ಡದ ಕೆಲವು ಮೋರೆಗಳಲ್ಲಿ ಆ ಕಲ್ಲಿನ ಏನು ನೆರಳು ಭಾಗ ಇರ್ತೈತಿ, ಅಲ್ಲಿ ಸುಮಾರು 4,000ರಿಂದ 5,000 ವರ್ಷಗಳ ಹಿಂದಿನ ವರ್ಣಚಿತ್ರಗಳು, ಬಣ್ಣದ ಚಿತ್ರಗಳು ಲಭ್ಯ ಇವೆ. ಅವು ಇಷ್ಟು ವರ್ಷ ಹೆಂಗ ಉಳಿದಾವು, ಅವು ಯಾವ ರೀತಿಯಾಗಿರ್ತಕ್ಕಂಥ ಬಣ್ಣವನ್ನು ಆ ಮಟೀರಿಯಲನ್ನು ಅವರು ಆ ಚಿತ್ರ ತೆಗೆಯೋದಕ್ಕೆ, ಆರ್ಟ್ ಮಾಡೋದಕ್ಕೆ ಇವು ಬಳಸಿದ್ದಾರು, ಇವೇ ಆಶ್ಚರ್ಯ. ಆದ್ರಿಂದ ಅಲ್ಲಿರ್ತಕ್ಕಂಥ ಚಿತ್ರಗಳನ್ನು ನಾವು ಪ್ರದರ್ಶನ ಮಾಡೋದ್ರ ಮೂಲಕ ಬಹಳಷ್ಟು ನಮ್ಮ ಶಾಸಕರುಗಳು ಸಹಿತ ಆ ಒಂದು ಐತಿಹಾಸಿಕ ಸ್ಥಳಕ್ಕೆ ಹೋಗಿ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಬಹುಶಃ ಕರ್ನಾಟಕ ಅಲ್ಲ, ದೇಶದಲ್ಲಿ ಅತ್ಯಂತ ಮಹತ್ವದ ಸ್ಥಳ ಹಿರೇಬೆಣಕಲ್ ಆಗ್ತಾ ಇದೆ. ಇದು ಈಗ ವಿಶ್ವ ಪರಂಪರೆಯ ತಾತ್ಕಾಲಿಕ ಪಟ್ಟಿಯಲ್ಲಿದೆ. ಇದನ್ನ ಅಂತಿಮಗೊಳಿಸೋದಕ್ಕೆ ಏನೇನು ಬೇಕು, ಒಂದು ಕಡೆ ಅಲ್ಲಿ ನಾವು ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯವನ್ನು ಸೃಷ್ಟಿ ಮಾಡಬೇಕು, ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು, ಇನ್ನೊಂದು ಕಡೆ ಟೆಕ್ನಿಕಲಿ ಡೋಸೇಜ್ ತಯಾರು ಮಾಡಿ ಅದನ್ನು ನಾವು ಅರ್ಪಣೆ ಮಾಡಬೇಕು, ಅದರ ಮೇಲೆ ಲಾಬಿಯಿಂಗ್ ಮಾಡಬೇಕು. ಇವೆಲ್ಲ ಆಮೇಲೆ ಕೇಂದ್ರ ಸರ್ಕಾರಕ್ಕೆ ಇದರ ಮಹತ್ವದ ಬಗ್ಗೆ ಹೆಚ್ಚು ಮನವರಿಕೆ ಮಾಡಿಕೊಡ್ಬೇಕು. ಇವೆಲ್ಲವುಗಳನ್ನು ಸಹಿತ ನಮ್ಮ ಇಲಾಖೆ ಈಗ ಕೈಗೆತ್ತಿಕೊಂಡಿದೆ. ಬಹುಬೇಗ ಇದನ್ನು ವಿಶ್ವ ಪರಂಪರೆಯ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡೋದಕ್ಕೆ ಏನೆಲ್ಲ ಕ್ರಮ ಬೇಕು ಕ್ರಮ ತೆಗೆದುಕೊಳ್ತೀವಿ. ಮೂಲಭೂತ ಸೌಲಭ್ಯಗಳನ್ನು ಸಹಿತ ಸೃಷ್ಟಿ ಮಾಡೋದಕ್ಕೆ ನಾವು ಅಗತ್ಯ ಕ್ರಮವನ್ನು ಇಡ್ತಾ ಇದ್ದೀವಿ.
Hello, my dear professionals. Do you want to speak English fluently? Don't worry. Definitely.
ಸೃಷ್ಟಿ ಮಾಡೋದಕ್ಕೆ ನಾವು ಅಗತ್ಯ ಕ್ರಮವನ್ನು ಇಡ್ತಾ ಇದ್ದೀವಿ.
ಬಹಳ ವಿವರವಾಗಿ ಅವರು ತುಂಬಾ ಅದ್ಭುತವಾಗಿ ಎಚ್ ಕೆ ಪಾಟೀಲ್ ಎಲ್ಲ ಕೂಡ ಹೇಳಿದ್ದಾರೆ. ಬಟ್ ನನ್ನ ವಿಚಾರ ಒಂದೇ ಒಂದೇನಂತಂದ್ರೆ, ನಾವು ಕಾರ್ಯರೂಪಕ್ಕೆ ತಗೊಂಡು ಬರೋದಕ್ಕೆ ತಕ್ಷಣ ಇವಾಗ ತಾವು ಈ ಅಧಿವೇಶನದಲ್ಲೇ ಎಕ್ಸಿಬಿಷನ್ ಮಾಡೋದ್ರ ಮೂಲಕ ಅದನ್ನ ಸಭಾಧ್ಯಕ್ಷರ ಅನುಮತಿ ಮೇರೆಗೆ ಪ್ರದರ್ಶನಕ್ಕೆ ಆ ಚಿತ್ರಗಳನ್ನೆಲ್ಲ ಕೂಡ ತಾವು ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದ್ರೆ ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ತಾವು ಬೆಟ್ಟ ಹತ್ಲಿಕ್ಕೆ ತಮ್ಗೆ ಕಷ್ಟ ಆಗಿರ್ಬೋದು, ಬಟ್ ನಾವು ಹೆಲಿಕಾಪ್ಟರ್ ಮೂಲಕ ಆದರೂ ಕೂಡ ಒಂದು ವಿಸಿಟ್ ಮಾಡೋದ್ರ ಮೂಲಕ ಅಧ್ಯಕ್ಷರೇ, ನಾವು ಅಲ್ಲಿಗೆ ಹೋಗ್ಬಿಟ್ರೆ ಅದೊಂದು ಪ್ರಪಂಚ. ಅಂದ್ರೆ 3000 ವರ್ಷಗಳ ಹಿಂದೆ ಯಾವ ರೀತಿ ಎಷ್ಟೊಂದು ಸುಭದ್ರವಾಗಿ ಅವ್ರು ಇರ್ಲಿಕ್ಕೆ ವ್ಯವಸ್ಥೆಗಳಾಗಿರ್ಬೋದು, ಪೇಂಟಿಂಗು, ಆರ್ಟು, ಮತ್ತೆ ಸಮಾಧಿಗಳಾಗಿರ್ಬೋದು, ಮತ್ತೆ ಆ ಸುತ್ತಮುತ್ತಲ ಪ್ರದೇಶ ಹೇಗಿರುತ್ತೆ ಅಂತಂದ್ರೆ ಒಂದು ನಾವು ಹೋಗಿ ಸ್ವರ್ಗದಲ್ಲಿ ಕೂತಿದೀವಿ ಅನ್ನುವಂಥ ಒಂದು ವಾತಾವರಣ, ಮತ್ತು ಪರಿಸರ ಒಂದು ಪ್ರವಾಸೋದ್ಯಮ ಮತ್ತು ಟ್ರೆಕ್ಕಿಂಗ್ಗೆ ಎಲ್ಲದಕ್ಕೂ ಅವಕಾಶ ಇರುವಂಥದ್ದು. ಹಾಗಾಗಿ ಸನ್ಮಾನ್ಯ ಸಚಿವರು ಗಂಭೀರವಾಗಿ ಇದನ್ನ ನಾವು ಕೇವಲ ಮಾತುಗಳಲ್ಲಿ ಮಾತ್ರ ಅಲ್ಲ, ಕಾರ್ಯರೂಪಕ್ಕೆ ಅದಕ್ಕೊಂದು ಬಡ್ಜೆಟ್ ಅನ್ನ ತಾವು ಸ್ಯಾಂಕ್ಷನ್ ಮಾಡಿ ರಸ್ತೆ, ಆ ನಾಮಫಲಕಗಳು ಮತ್ತು ಸ್ವಲ್ಪ ಏರ್ಪೋರ್ಟ್ಗಳಲ್ಲಿ, ನಮ್ಮ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರ್ಬೋದು, ಮತ್ತೆ ಅಟ್ಲೀಸ್ಟ್ ನಮ್ಮ ಇಡೀ ದೇಶದಲ್ಲಿರುವಂಥ ಪ್ರಮುಖ ಏರ್ಪೋರ್ಟ್ಗಳಲ್ಲಿ ಕೂಡ ನಮ್ಮ ಕರ್ನಾಟಕ ಪ್ರವಾಸೋದ್ಯಮಕ್ಕೆ ಈ ಮೌರ್ಯರ ಬೆಟ್ಟವನ್ನ ತಾವು ಪ್ರಚಾರ ಮಾಡೋದ್ರಿಂದ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟು ಇಲ್ಲಿ ವಿಶೇಷವಾಗಿ ಅಶೋಕ್ ಚಕ್ರವರ್ತಿ ಶಿಲಾಶಾಸನಗಳು ಬೌದ್ಧ ಧರ್ಮದ ಒಂದು ಪ್ರಚಾರಕ್ಕೆ ಕೂಡ ಇದು ಬಹಳ ಒಂದು ದೊಡ್ಡ ಒಂದು ಪ್ರಚಾರ ಆಗುತ್ತೆ. ಇಡೀ ವಿಶ್ವದಿಂದನೇ ಪ್ರವಾಸಿಗರು ಇಲ್ಲಿ ಬರುವಂತ ಒಂದು ಕೆಲಸ ಆಗುತ್ತೆ ಅಂತ ಹೇಳಿ ತಮ್ಮಲ್ಲಿ ತಾವು ತಕ್ಷಣ ಇದಕ್ಕೆ ಪೂರಕವಾಗಿ ಕ್ರಮಗಳನ್ನ ಕೈಗೊಳ್ಳುವಂತದ್ದು ಆಗ್ಬೇಕು ಅನ್ನೋದೇ ನನ್ನ ಮನವಿ.
ಓಕೆ, ಸರಿ.